ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕು ತುಳುವನೂರು ಗ್ರಾಮದ ಲಕ್ಷ್ಮೀ ನರಸಮ್ಮ ಎಂಬ ಬಡ ಮಹಿಳೆ ಪಾರಂಪರಿಕ ವೃತ್ತಿಯಾದ ತೋಟಿತನವನ್ನ ಮಾಡುತ್ತಿದ್ದು, ಈ ಮಹಿಳೆ ಅನಾರೋಗ್ಯವಾಗಿದ್ರೂ ಸಹ ಜೀವನೋಪಾಯಕ್ಕಾಗಿ ತೋಟಿತನವನ್ನ ಮುಂದುವರಿಸಿದ್ದು, ವೈಜ್ಞಾನಿಕ ಧ್ವನಿವರ್ಧಕ ಬಳಸಿ ತನ್ನ ಧ್ವನಿಯನ್ನ ರೆಕಾರ್ಡಿಂಗ್ ಮಾಡಿ ಊರಿನ ಬೀದಿ ಬೀದಿಗಳಲ್ಲಿ ತಿರುಗಿ ತನ್ನ ಜವಾಬ್ದಾರಿಯನ್ನ ನೀಗಿಸುತ್ತಿದ್ದಾರೆ ಲಕ್ಷ್ಮೀ ನರಸಮ್ಮ.
భానువారము పొద్దున్నే అన్నం ఇంటికి మాట్లాడుకోవాలంట. రామస్వామి దేవస్థానం దగ్గరికి రావాలంట. రావాలంట. అన్నం ఇంటికి మాట్లాడుకోవాలంట. రామస్వామి దేవస్థానం దగ్గరికి రావాలంట.
ಈ ಇಳಿ ವಯಸ್ಸಿನಲ್ಲಿಯೂ ಜೀವನೋಪಾಯಕ್ಕಾಗಿ ವೈಜ್ಞಾನಿಕ ಸಾಧನ ಬಳಸಿ ಸ್ವಾವಲಂಬನೆ ಜೀವನ ಮಾಡುತ್ತಿರುವುದು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಬಡ ಮಹಿಳೆಯಾಗಿದ್ದು ಸರ್ಕಾರದಿಂದ ಸಹಾಯ ಬಯಸಿದ್ದಾರೆ. ವರದಿ TM Narasimhappa, Chelur.